ನಾವು ತುಂಬ ವಾವ್ ಬ್ಯೂಟಿಫುಲ್ ಬಂದ್ಬಿಟ್ವಿ ಗುರು ಹತ್ತತ್ರ. ಎಸ್, ಇಲ್ಲಿ ಗಂಟ ಬರೋದ್ರೊಳಗೆ ಸುಸ್ತಾಗೋಯ್ತು. ಸೊ ಮುಂದಿನ ವಿಡಿಯೋ ವೀಕ್ಷಣೆ ಮಾಡ್ರಪ್ಪ ಪಟ್ಲ. ಗೆಳೆಯರೇ, ತಾವು ವೀಕ್ಷಣೆ ಮಾಡ್ಬೋದು. ಇದೊಂದು ಸುಂದರ ಕೈಲಾಸ, ಅರ್ಥ ಆಯ್ತಾ? ಇದೊಂದು ಸುಂದರವಾದ ಕೈಲಾಸ, ಇದುವೇ patla betta. ಒಂದು ಬ್ಯೂಟಿಫುಲ್ ಆದಂತಹ ವ್ಯೂವನ್ನು ನಾನು ತೋರ್ಪಡಿಸ್ತೀನಿ. ಸೊ ಲಾಸ್ಟ್ ಟೈಮ್ ಒಂದ್ಸಲ ಬಂದಿದೆ, ಮತ್ತೊಮ್ಮೆ ಬಂದಿದ್ದೀನಿ. ಸೊ ಇಲ್ಲಿ ರಸ್ತೆ ಮಾತ್ರ ಖರಾಬಾಗಿದೆ. ಸೊ ರಸ್ತೆ ಆಗಲ್ಲ. ಓಹೋ ಹೋ, ಏನು ಗುರು ಇದು ರೋಡು ತುಂಬ ಖರಾಬಾಗಿದೆ ರೋಡು. ಅಲ್ಲಿ ನೋಡಿ, ಎಲ್ಲ ಪೀಸ್ ಪೀಸ್ ಆಗೋದ ರಸ್ತೆ ಅಂತೂ. ಸೊ ಬಹುಶಃ ಇಲ್ಲಿ ಬಲಗಡೆ ತಕೊಂಡು ಎಡಗಡೆ ತಕೊಳ್ಬೋದು. ಬಿಸಿಲು ಆಪೋಸಿಟ್ ಹೊಡಿತೈತೆ. ಓಹೋ ಹೋ ಹೋ, ಇಲ್ಲ ಗಾಡಿ ಹೋಗಲ್ಲ ಅನ್ಸುತ್ತೆ, ಇಲ್ಲಿಗೆ ಎಂಡ್ ಆಗ್ಬೋದು ಅನ್ಸುತ್ತೆ ಬ್ರದರ್.
ಹೋಗಾಯ್ತದ, ಹೋಗಕ್ಕಾಗಲ್ಲ.
ಹಾಂ, ಈ ರೋಡಲ್ಲಿ ಹೋದ್ ಸಲ ಹೋಗಿದ್ದು.
ಇಷ್ಟೇ, ಹೋಗಕ್ಕಾಗಲ್ಲ.
ಹಾಂ, ಇಷ್ಟೇ.
ಇದು ಇನ್ನೆಲ್ಲಿಗೂ ಹೋಗಲ್ಲ, ಅದು ಅಲ್ಲಿ ಹಂಗೆ ಹೋಯ್ತದೆ. ಇಲ್ಲಿ ಹೋಗಕ್ಕಾಗಲ್ಲ.
ಓ, ರಸ್ತೆ ಹೋಯ್ತು, ರಸ್ತೆ ಹಾಳಾಗಿದೆ. ಹತ್ಬೋದಾ? ಯಾವ ಕಡೆ ಹೋಗ್ಬೋದಾ? ಅಲ್ಲಿ ನೋಡು ಮುಂದೆ. ಅಬ್ಬಾ, ಅಯ್ಯಮ್ಮ, ಹೆಂಗೆ ಕಷ್ಟಪಟ್ಟು ಬಂದ್ಬಿಟ್ಟೆ ಗುರು. ವಾವ್. ಹಾಂ ಬಾ ನೋಡಿ, ಸೂಪರ್ ಅಮ್ಮ, ಸೂಪರ್. ಹಾಂ, ಹತ್ರ.
ವಾವ್, ಎಂತೆಂಥ ರೋಡಲ್ಲಿ ಡ್ರೈವ್ ಮಾಡ್ತೀವಿ ಗುರು. ಇಲ್ಲಿ ಇಳ್ಬೇಕತ್ತೆ, ಇಳ್ಕೊಂಬಿಡಪ್ಪ.
ಹಾಂ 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 ಹೇಳ್ತೀನಿ.
ಹೆಂಗ್ ಹೋಗೋದು? ಅಯ್ಯೋ ದೇವ್ರೆ, ರೂಟೇ ಗೊತ್ತೈತಿಲ್ಲ ಗುರು. ಹ್ಞೂ ನೋಡಿ ಹೆಂಗಿದೆ ವ್ಯೂ ಪಾಯಿಂಟ್, ಸೂಪರ್ ಆಗಿದೆ. ಹ್ಞೂ ಸ್ವಲ್ಪ ರೋಡ್ ಖರಾಬಾಗಿದೆ, ಟ್ರೈ ಮಾಡ್ತೀನಿ, ಬಿಡಲ್ಲ. ಎಸ್ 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 ಎಸ್, ಏನೇ ಆಗಲಿ ಮೂವ್ ಮಾಡಿಬಿಡ್ಬೇಕು. ಛ, ಎಂಥ ಡೆವಲಪ್ಮೆಂಟ್ ಮಾಡ್ಬೋದು ಗೊತ್ತಾ ಇದು. ಛ, ವೆರಿ ನೈಸ್ ವೆರಿ ನೈಸ್. ನಮ್ಮ ಹುಡುಗನ ಕರ್ಕೊಳ್ತೀನಿ. ಓ, ಯಾಕಂಡೋಯ್ತದೆ ಗಾಡಿಗೆ ಹಿಂದಕ್ಕೆ. ಓ ಆಗಲ್ಲ ಗುರು. ನೋಡಿ ಏನು ಸೂಪರ್ ಆಗಿದೆ ಅಂದರೆ ವ್ಯೂ, ಬ್ಯೂಟಿಫುಲ್ ಆಗಿದೆ ವ್ಯೂ. ಹಾಂ ನೋಡಿ ಅಲ್ಲಿ ಬತ್ತಾಯ್ತಾನೆ ಅವನು. ಆಗಲ್ಲ, ಒಂದೇ ಸಲ ಹೋಗ್ಬೇಕು, ಬಿಟ್ರೆ ಗಾಡಿ ಹಿಂದಕ್ಕೆ ಬರ್ತದೆ, ಗಾಡಿ ಹಿಂದಕ್ಕೆ ಬಂದ್ಬಿಡ್ತೆ ಗುರು. ಈಗ ಡೌನಲ್ಲಿ ಇರೋದು ನನಗೆ ಅಪ್ಪೇನ ಹತ್ಸ್ತೀನಿ, ಡೌನಲ್ಲಿ ತುಂಬ ಕಷ್ಟ ಇದೆ. ನೋಡಿ ಹೆಂಗಿರುತ್ತೆ ಅಂದರೆ ವ್ಯೂ. ಈಗ ಹೆಂಗಾರ ಕಷ್ಟಪಟ್ಟು ಹತ್ಬಿಡ್ತೀನಿ, ಬಿಡಲ್ಲ. ಎಸ್, ಭಾಳ ಕಷ್ಟ ಗುರು ಹತ್ಸೋದು. ಗಾಡಿ ಅಂದ್ರೆ ಈಸಿ ಅಂತೂ ಅಲ್ವೇ ಅಲ್ಲ, ತುಂಬ ಕಷ್ಟ ಇದೆ. ಯಾಕಂದ್ರೆ ಎಲ್ಲ ಕಲ್ಲೆಲ್ಲ ಪೀಸ್ ಪೀಸಾಗಿ ಹೋಗಿದೆ. ಓ, ನಮ್ಮ ಹುಡುಗನ ಪಾಪ ಕೆಳಗಡೆನೆ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಈ ಹತ್ಸೋದೇನು ಇದಿಲ್ಲ, ಇಳಗ್ಸೋದೇ ಕಷ್ಟ. ಅಬ್ಬಬ್ಬಬ್ಬಬ್ಬಬ್ಬ, ಅಮ್ಮಗೆ ಅಂತೂ ಇಂತೂ ಕಷ್ಟಪಟ್ಟು ಬಂದ್ಬಿಟ್ಟೆ. ಪೆಟ್ರೋಲ್ ತುಂಬ ಫುಲ್ ಟ್ಯಾಂಕ್ ತುಂಬಿಸಿದ್ದೀನಿ. ಅದೇನಾಗುತ್ತೆ ಅಂದರೆ ಪೆಟ್ರೋಲು ಸುರಿತೈತೆ. ಅಬ್ಬಡೆ, ಸೂಪರ್ ಅಮ್ಮ, ಸೂಪರು. ಸೊ patla betta ವ್ಯೂ ಇದಾಗಿರ್ತದೆ ಬಂಧುಗಳೇ, ತುಂಬ ಚೆನ್ನಾಗಿದೆ. ಸೊ ನೋಡಿ, ಪಾತಾಳ್ವೆ ಕೆಳಗಡೆ ನೋಡಿ. ಓ, very nice, very nice. So ಇದುವೇ ಕುಮಾರ ಪರ್ವತ ಪುಷ್ಪಗಿರಿ ಏನು ಈ ಒಂದು ಪಾಯಿಂಟ್ ಏನಿದೆ, ಸೊ ಇಲ್ಲಿ ಬಹಳ ಅದ್ಭುತವಾದ ಪ್ರವಾಸಿ ತಾಣ ಅದು ಸಹ. ಸೊ ನೋಡೋಣ, ಒಂದು ಪ್ರಯತ್ನ ಮಾಡ್ತೀನಿ ಮುಂದಿನ ದಿವಸ. ಸೊ ಅದು ಅಲ್ಲಿ ಬಂದು ಅಲ್ಲಿ ಬಿಸಿಲೆ ವ್ಯೂ ಪಾಯಿಂಟ್ ಇದೆ, ಅಲ್ಲಿ ತುಂಬ ಚೆನ್ನಾಗಿದೆ. ಸೊ ಅದು ಸಹ ವಿಡಿಯೋ ವೀಕ್ಷಣೆ ತೋರ್ಪಡಿಸ್ತೀನಿ. ಸೊ ಇದುವೇ patla betta. ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ ಪಟ್ಲ ಬೆಟ್ಟದ್ದು. ನೋಡಿ ಹೇಗಿದೆ. ಓ, ಎದುರುಗಡೆ ಬಿಸಿಲು ಹೊಡಿತತೆ ಗುರು, ನಿಮ್ಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅನ್ಕೋತೀನಿ. ಅಯ್ಯಯ್ಯೋ, ಶೇ, ತುಂಬ ಸೈಲೆಂಟ್ ಆಗದಮ್ಮ ಇದು. ಆ ವಾತಾವರಣ ಗೌ ಅಂತ ಐತೆ. ಶೇ, ಈಗ ಡೌನ್ ಇಳಿಸೋದು ಈಗ ನನಗೆ ಕಷ್ಟ, ತಳ್ಕೊಂಡೇ ಹೋಗ್ಬೇಕು ಕೈಯಲ್ಲಿ, ಯಾವುದೇ ಕಾರಣಕ್ಕೂ. ಶೇ, ಹೇಗಿದೆ ನೋಡಿ ಗುರು, beautiful view. ಹಾಂ, very nice, very nice. Okay, ಒಂದು ವಿಡಿಯೋ ಪ್ರಸಾರ ಮಾಡ್ತೀನಿ ಪಟ್ಲ ಬೆಟ್ಟದ ಸುತ್ತಲಿನ ಒಂದು ವಿಡಿಯೋ ಪ್ರಸಾರ ಮಾಡಿ ತದನಂತರ ನಾನು ಹೊರಟು ಬಿಡ್ತೀನಿ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡ್ರಪ್ಪ. ಗೆಳೆಯರೇ, ಪಟ್ಲ ಬೆಟ್ಟಕ್ಕೆ ಆಗಮಿಸಿ ಸೊ ಇಲ್ಲಿನ ಪ್ರಕೃತಿಯ ವಿಡಿಯೋನ ಸಮರ್ಪಣೆ ಮಾಡುತ್ತಾ ಸೊ ನಾವು ಮತ್ತೆ ಬಿಸಿಲೆ ವ್ಯೂ ಪಾಯಿಂಟ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಬಿಸಿಲೆ ವ್ಯೂ ಪಾಯಿಂಟ್ ವಿಡಿಯೋನ ಕಣ್ತುಂಬ್ಕೊಳ್ಳಿ. ಹೇಗಿದೆ ನೋಡಿ. ಹಾಂ, ಸೊ ಒಂದು ರೌಂಡ್ ಸುತ್ತಬಿಡ್ತೀನಿ. ಎಸ್, ಎಲ್ಲ ಕಣ್ತುಂಬ್ಕೊಳ್ಳಿ. ಸೊ ಭಾರಿ ಶಾರ್ಪ್ ಆಗಿರ್ಬೇಕು ನಾವು, ಯಾಕಂದ್ರೆ ಬಿಟ್ಟರೆ ಪಾತಾಳ್ವೆ ಕೆಳಗೆ ಕೊಟ್ಟೋಗ್ತೀವಿ. ತುಂಬ ಶಾರ್ಪ್ ಇರಬೇಕು. ಇಲ್ಲೆಲ್ಲ ವೀಡಿಯೋ ಮಾಡ್ಬೇಕಂದ್ರೆ ಕೇರ್ಫುಲ್ ಆಗಿರಬೇಕು. ಹಾಂ ನೋಡಿ, ಎಸ್, ಈಗ ನನಗೆ ಇರೋದು ಮೇಯ್ನ್ ಪ್ರಾಬ್ಲಮ್, ಯಾವ ರೋಡು ಗೊತ್ತಾಯ್ತಿಲ್ವಲ್ಲಪ್ಪ. ಇಲ್ಲಿ ಬರ್ಬೋದಾ? ಹಾಂ, ಓ ಆಗಲ್ಲ ಗುರು, ಆಗಲ್ಲ. ಬಾಯ್ಲಿ ಬಾಯ್ಲಿ. ಹಾ, ಭಾಳ. ಈ patla betta ಡೌನ್ ಇಳ್ಕ ಗಂಟ ಸಾಕಾಗೋಯ್ತಪ್ಪ, ಸಾಕಾಗೋಯ್ತು. ಒಂದು ಡೌನು ಭಾಳ ಕಷ್ಟ ಇದೆ. ಸೊ ಇಲ್ಲೂ ಅಷ್ಟೇ ಕಷ್ಟನೇ, ಈಸಿ ಅಂತೂ ಇಲ್ಲ. ನೋಡಿ, ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಬಿಟ್ಟಿದ್ದೀನಿ. ಅದೇನಾಗ್ತಾಯಿದೆ ಅಂದರೆ ಸ್ಮೆಲ್ ಬರ್ತೈತೆ ಪೆಟ್ರೋಲು, ಆ ಕಡೆ ಈ ಕಡೆ ಚೆಲ್ತೈತೆ. ಭಾಳ ಕೇರ್ಫುಲ್ಲಾಗಿ ಬರ್ಬೇಕು ಗುರು. ಹಾಂ, ಒಂದು ಸ್ವಲ್ಪ ಮಿಸ್ಸಾರಿ ಎಳ್ಕೊಂಡು ಹೊರ್ಟೋಗುತ್ತೆ. ಜೋಪಾನ ಜೋಪಾನ ಜೋಪಾನ. ಇದುವೇ ಪಟ್ಲ ಬೆಟ್ಟದ ವ್ಯೂ ಪಾಯಿಂಟ್. ಜೋಪಾನ. ಇಲ್ಲಪ್ಪ, ಆ ಮೂಲೆಗೆ ಹೋಯ್ತೀನಿ,
ಅಲ್ಲೇ ಹೋಗಿ ಎದ್ರಕಬಿಡಿ, ಏನಾಗಲ್ಲ.
ಎಳ್ದು ಬಿಡುತ್ತೆ ಅಂತ ಭಯ ಕಣ.
ಎಳೆಯೋದಿಲ್ಲ ಹೋಗಿ.
ಓ ಎಳೀತೆ ಕಣ ಇಲ್ಲಿ, ಎಳ್ದು.
ಎಳೆಯಲ್ಲ, ಹೊಸ ಟೈರ್ ತಾನೆ, ಹೊಸ ಟೈರ್ಗಳು ತಾನೆ.
ಹಾಂ, ಏ ಇಲ್ಲ ಹಳೇದು. ಹಿಂದೆ ಹಿಡ್ಕ, ಹಿಂದೆ ಒಂಚೂರು, ಸ್ವಲ್ಪ ದೂರ ಅಷ್ಟೇ. ನೋಡ್ಲಿ ಹೆಂಗೋಯ್ತದ.
ಬುಡಿ ಬುಡಿ, ಬ್ರೇಕ್ ಬಿಡಿ.
ಕ್ಲಚ್ ಕ್ಲಚ್ ನೋಡಿ, ಫಸ್ಟ್ ಗೇರಲ್ಲೇ ಇಳಿಸ್ತಾ ಇದ್ದೀನಿ, ಆದ್ರೂ ಕಷ್ಟ. ಸಣ್ಣ ಎಳೆದ್ಬಿಟ್ರೆ ತುಂಬ ಟಫು. ನಿಧಾನಕ್ಕೆ ಹೋಗ್ಬೇಕಷ್ಟೆ. ಏ ಬರ ಬರ ಬರ.
ಹ್ಞೂ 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 ಇಟ್ಕೊಂಡಿದ್ದೀನಿ.
ಪಾ, ಹಿಂದೆ ಹುಡುಗ ಹಿಡ್ಕೊಂಡವನೆ.
ಈ ಗಾಡಿ ಚೆನ್ನಾಗಿದ್ರೆ ಏನಾಗಲ್ಲ. ಸೊ ಇದು ಗಾಡಿ ಚೆನ್ನಾಗಿಲ್ಲ, ಸ್ವಲ್ಪ ಹಂಗೆ ಸಪೋರ್ಟ್ ಮಾಡಪ್ಪ, ಒಂದೇ ಒಂಚೂರು ಬಂದ್ಬಿಟ್ಟೆ ಆಗೋಯ್ತು. ಅಲ್ಲೊಂದು ಪ್ಲೇಸು, ಆಮೇಲೆ ಏನೋ ತೊಂದರೆ ಇಲ್ಲ. ಅಯ್ಯಪ್ಪ ಸ್ವಾಮಿ, ಸಾಕಪ್ಪ ಸಾಕು.
ಕಡೆನೂ ಬನ್ನಿ, ಆ ಕಡೆ ಆ ಕಡೆ ಇಳಿಸ್ಬೋದಾ?
ಇಲ್ಲ ಇಲ್ಲ, ರೋಡ್ ಚೆನ್ನಾಗಿಲ್ಲ ಅದು. ಓ
ಈ ಕಡೆ
ಏನಿಲ್ಲ, ಇಳಿಸ್ಕೋಬೋದು,
ಅಲ್ಲಿ ಇಳಿಸ್ಬೋದಿತ್ತು.
ಇಲ್ಲಿ ಇಳಿಸ್ಬೋದು, ಏನಿಲ್ಲ. ಹಾಂ ಬಿಡು ಬಿಡು. ಭಾಳ ಕಂಡೀಷನ್ ಇರ್ಬೇಕು ಗಾಡಿ. ಗಾಡಿ ಕಂಡೀಷನ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಓ ಇಲ್ಲಿ ಕಷ್ಟ ಗುರು. ಓ ಎಸ್, ಹಂಗೆ ಹಿಂಗೆ ಮಾಡಿ ಬಂದೇ ಬಿಟ್ಟೆ. ಸಾಕಾಗೋಯ್ತಪ್ಪ. ಸೊ ಇಲ್ಲಿಗೆ ಪಟ್ಲ ಬೆಟ್ಟದ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಸೊ ಮುಂದೆ ಬಿಸಿಲೆ ವ್ಯೂ ಪಾಯಿಂಟ್ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಎಸ್ ಗೆಳೆಯರೇ, ನಾವೀಗ ಪಟ್ಲ ಬೆಟ್ಟಕ್ಕೆ ಭೇಟಿಯನ್ನು ನೀಡಿ ತದನಂತರ ಈಗ ಬಿಸ್ಲೆ ವ್ಯೂ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿರ್ತದೆ ಇಲ್ಲಿ ಬಿಸ್ಲೆ ವ್ಯೂ ಪಾಯಿಂಟು. ಎಷ್ಟು ಅದ್ಭುತವಾಗಿದೆ ಅಂದರೆ ಬಿಸ್ಲೆ ವ್ಯೂ ಪಾಯಿಂಟು. ತಾವೇ ವೀಕ್ಷಣೆಯನ್ನು ಪಡೆಯಿರಿ. ಕಾರೇಕೂಲು ರೆಸಾರ್ಟ್ಗೆ ದಾರಿ ಅಂತೆ. ಇಲ್ಲೊಂದು ಕೆರೆ ಇದೆ, ಬಹುಶಃ ಇಲ್ಲಿ ಎಲ್ಲ ಆನೆಗಳೆಲ್ಲ ಬಂದು ನೀರು ಕುಡಿ ಹಾಕಿದ್ದಾರೆ ನೋಡಿ. ಇದೇನು ಎಚ್ಚರಿಕೆ ಏನೋ ಹಾಕಿದ್ರು, ಇದು ಆನೆಗಳ ವಲಯ ಅಂತ ಅಲ್ಲೊಂದು ಬೋರ್ಡ್ ಹಾಕಿದೆ, ಎಚ್ಚರಿಕೆ ಅನ್ಕೊಂಡು. ಸುಬ್ರಹ್ಮಣ್ಯ